ಇವತ್ತು ಚೆನ್ನಾಗಿ ನಡೀತಿರುವಂತ ಬಿಸ್ನೆಸ್ ಕಣ್ ದೃಷ್ಟಿಯಿಂದ ಚೆನ್ನಾಗಿ ನಡೀದೇ ಇರ್ಬೋದು. ವೈದ್ಯಕೀಯ ವೆಚ್ಚ ಜಾಸ್ತಿ ಆಗ್ಬೋದು, ಮಾಡೋ ಕೆಲಸ ಎಲ್ಲ ವಿಫಲ ಆಗ್ಬೋದು, ಹೀಗೆ ಹಲವಾರು ಸಮಸ್ಯೆ ನಮ್ಮನ್ನು ಕಾಡ್ಬೋದು. ಇಂಥ ಎಲ್ಲ ಸಮಸ್ಯೆಗೂ ಪರಿಹಾರನೇ ನಮ್ಮ ಕಣ್ ದೃಷ್ಟಿ ಕವಚ.
ಈ ಕಣ್ ದೃಷ್ಟಿ ಇವಾಗ ಬಂದಿದ್ದ? ಇಲ್ಲ, ಹಿಂದಿನ ಕಾಲದಿಂದ ನಾವು ಎದುರಿಸ್ತಿರೋ ಒಂದು ಸಮಸ್ಯೆ ಅಂದ್ರೆ ಈ ಕಣ್ದೃಷ್ಟಿ. ಹಾಗಾಗಿ ರಾಜರುಗಳೆಲ್ಲ ಯುದ್ಧಕ್ಕೆ ಹೋಗಿ ಬಂದ ನಂತರ ಗೆದ್ದಿರೋ ಪ್ರದೇಶಗಳ ಮೇಲೆ ಕಾವಲ್ಗಾರನ ಹಾಕ್ತಿದ್ರು. ಇವಾಗ ಗೊತ್ತಾಗಿರ್ಬೇಕಲ್ಲ ಈ ಕಣ್ದೃಷ್ಟಿ ಎಷ್ಟ್ ಕೆಟ್ಟದು ಅಂತ. ಈ ಕಣ್ದೃಷ್ಟಿ ಆದಿಕಾಲದಿಂದ ನಮ್ಮನ್ನ ಭಯಪಡಿಸ್ತಿರೋದು ಸತ್ಯ. ಇಂತಹ ಒಂದು ಹಳೆಯ ಸಮಸ್ಯೆಗೆ ಹೊಸ ಪರಿಹಾರ ಏನು ಅಂದ್ರೆ ಈ ಕಣ್ದೃಷ್ಟಿ ಕವಚ.
ಇನ್ ಮುಂದೆ ಕಣ್ ದೃಷ್ಟಿ ಬಗ್ಗೆ ಚಿಂತೆ ಮಾಡಬೇಡಿ. ಈ ಕಣ್ದೃಷ್ಟಿ ಕವಚನ ಈಗ್ಲೇ ಆರ್ಡರ್ ಮಾಡಿ. ನೀವು ಪಡ್ತಿರೋಂತ ಕಷ್ಟದಿಂದ ಹೊರಗ್ ಬನ್ನಿ.
ವಿಷನ ಕಾರುವಂತ ಹಾವಿಗೆ ಹಲ್ಲಲ್ಲಿ ವಿಷ, ಮನುಷ್ಯನಿಗೆ ಕಣ್ಣಲ್ಲಿ ವಿಷ. ನಿಜ ತಾನೇ? ಹಾಗಾಗೇನೆ ಮನುಷ್ಯ ಕಣ್ಣಿಗೆ ಕಾಣೋ ವಸ್ತುಗಳ ಮೇಲೆಲ್ಲ ಆಸೆ ಪಡ್ತಾನೆ. ಅದೇನಾದ್ರೂ ಅವನ್ ಕೈಗೆ ಸಿಕ್ಬಿಟ್ರೆ ಹೆಮ್ಮೆನೂ ಪಡ್ತಾನೆ. ಈ ತರ ಹಾವಿನ ವಿಷದ ತರ ಇರುತ್ತೆ ಒಬ್ರೊಬ್ರ ದೃಷ್ಟಿ. ದೃಷ್ಟಿ ಮಾತ್ರ ಅಲ್ಲ, ಜೊತೆಲಿರೋ ಸ್ನೇಹಿತರು ಕೂಡ ಹೇಳ್ತಾರೆ, ನಿನಗೇನಪ್ಪ ಅದು ಒಂದ್ ರೀತಿಲಿ ಕಣ್ದೃಷ್ಟಿನೇ. ಇಂತಹ ಕಣ್ದೃಷ್ಟಿನ ಹೋಗಲಾಡಿಸುವುದಕ್ಕೇನೆ ಅತ್ಯಂತ ಶಕ್ತಿಶಾಲಿಯಾಗಿರೋದು ನಮ್ಮ ಕಣ್ದೃಷ್ಟಿ ಕವಚ.
ಈ ಕಣ್ದೃಷ್ಟಿ ಕವಚದಿಂದ ಎಷ್ಟೋ ಕುಟುಂಬಗಳು ಸಂತೋಷವಾಗಿದ್ದಾರೆ. ಇವರ ಹಾಗೇನೆ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೆಯೋದಕ್ಕೆ, ಹಣ ಸಂಪಾದನೆ ಜಾಸ್ತಿ ಆಗೋದಕ್ಕೆ, ಆರೋಗ್ಯ ಸಮಸ್ಯೆ ಇಲ್ಲದೆ ನಿಮ್ಮ ಕೆಲಸ ಎಲ್ಲ ಕೈಗೂಡೋದಕ್ಕೆ, ಕಣ್ದೃಷ್ಟಿಯಿಂದ ದೂರ ಇರೋದಕ್ಕೆ ಈ ಕವಚನ ಈಗ್ಲೇ ಆರ್ಡರ್ ಮಾಡಿ.
ನನ್ನ ಹೆಸರು ಮಾಣಿಕ್ಯ. ನಾನು 7 ವರ್ಷದಿಂದ ಈ ಮೆಕ್ಯಾನಿಕ್ ಶೆಡ್ ನಡೆಸ್ತಿದ್ದೀನಿ. ನನಗೆ ರೆಗ್ಯುಲರ್ ಕಸ್ಟಮರ್ಸ್ ಬರ್ತಾರೆ. ಕಸ್ಟಮರ್ಸ್ ಗಾಡಿನ ಇಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ. ಯಾಕಂದ್ರೆ ಎಷ್ಟು ಲೇಟ್ ಆದ್ರೂ ಗಾಡಿ ಚೆನ್ನಾಗಿ ಸರ್ವಿಸ್ ಮಾಡ್ಕೊಡ್ತಾರೆ ಅನ್ನೋ ನಂಬಿಕೆ ಅವರಿಗೆ. ನನ್ನ ಕೆಲಸ ಅಷ್ಟು ಶುದ್ಧ. ದಿಢೀರಂತ ಏನಾಯ್ತೋ ಗೊತ್ತಿಲ್ಲ, ಬಿಸ್ನೆಸ್ ತುಂಬಾ ಡಲ್ ಆಯ್ತು. ರೆಗ್ಯುಲರ್ ಕಸ್ಟಮರ್ಸ್ ಕೂಡ ಬರೋದ್ ನಿಲ್ಸ್ಬಿಟ್ರು. ನನ್ನ ಆರೋಗ್ಯನೂ ಕೈ ಕೊಡ್ತಾ ಬಂತು. ದೇಹ ಎಲ್ಲ ನೋವಾಗ್ ಶುರು ಆಯ್ತು. ಒಂದ್ ನೆಟ್ಟು ಕೂಡ ಸರಿಯಾಗಿ ಟೈಟ್ ಮಾಡೋಕ್ ಆಗ್ತಿರ್ಲಿಲ್ಲ. ಅಷ್ಟ್ ಕಷ್ಟಪಟ್ಟೆ. ದುಡ್ಡಿನ ಸಮಸ್ಯೆ ಬೇರೆ. ನನ್ ಕುಟುಂಬಕ್ಕೆ ಸರಿಯಾಗಿ ದುಡ್ಡು ಕೊಡಕ್ ಆಗ್ತಿರ್ಲಿಲ್ಲ, ಬಾಡಿಗೆ ಕೊಡಕ್ ಆಗ್ತಿರ್ಲಿಲ್ಲ, ಮಕ್ಳು ಸ್ಕೂಲ್ ಫೀಸ್ ಕಟ್ಟಕ್ ಆಗ್ತಿರ್ಲಿಲ್ಲ. ತುಂಬಾ ಕಷ್ಟಪಟ್ಟೆ. ಏನ್ ಮಾಡೋದ್ ಗೊತ್ತಾಗ್ಲಿಲ್ಲ. ಆ ಸಮಯದಲ್ಲೇನೆ ನನ್ ಸ್ನೇಹಿತರೊಬ್ರನ್ನ ಭೇಟಿಯಾದೆ. ಅವ್ರ ಹತ್ರ ಇದನ್ನೆಲ್ಲ ಹೇಳ್ಕೊಂಡೆ. ಅವ್ರು ಹೇಳಿದ್ರು, ಏನು ಇಲ್ಲ ಕಣೋ, ಇದು ಕಣ್ ದೃಷ್ಟಿ. ನೀನ್ ಹೋಗಿ ಕಣ್ದೃಷ್ಟಿ ಕವಚನ ತಗೋ ಅಂತ ಹೇಳಿದ್ರು. ಅವ್ರು ಹೇಳ್ದ ಹಾಗೆ ನಾನೊಂದು ಕಣ್ದೃಷ್ಟಿ ಕವಚನ ತಗೊಂಡೆ. ಆ ಕಣ್ದೃಷ್ಟಿ ಕವಚದಲ್ಲಿ ಒಂದು ಗರುಡದ ಮುಖದ ಉಂಗ್ರ ಇತ್ತು, ಒಂದ್ ಕಣ್ದೃಷ್ಟಿ ಡಾಲರ್ ಇತ್ತು. ಆ ಉಂಗ್ರನ ಬೆರಳಿಗೆ ಹಾಕೊಂಡೆ, ಡಾಲರ್ನ ಕುತ್ತಿಗೆ ಹಾಕೊಂಡೆ. ಒಂದು ಮುಖ್ಯವಾದ ವಿಷಯ, ಒಂದು ಕುದುರೆ ಲಾಳ ಇತ್ತು, ಅದನ್ನ ಅಂಗಡಿ ಹೊರಗಡೆ ಕಟ್ಟಿದೆ. ಕಣ್ದೃಷ್ಟಿ ಕವಚ ಬಂದಿದ್ದಿಂದ ನನ್ ರೆಗ್ಯುಲರ್ ಕಸ್ಟಮರ್ಸ್ ಎಲ್ಲ ಮತ್ತೆ ಬರಕ್ ಶುರು ಮಾಡಿದ್ರು. ನಾನು ರಾತ್ರಿ ಹಗಲು ಕೆಲಸ ಮಾಡ್ಬೇಕಾಯ್ತು. ನನ್ ಮೈಕೈ ನೋವೆಲ್ಲ ಈಗ ಸರಿಯಾಯ್ತು. ನನಗೆ ಈಗ ತುಂಬಾ ಹಣ ಕೂಡ ಬರಕ್ ಶುರು ಆಯ್ತು. ನನ್ ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಿದೆ. ಇದೆಲ್ಲದಕ್ಕೂ ಕಾರಣ ಈ ಕಣ್ದೃಷ್ಟಿ ಕವಚನೇ.
ಇಷ್ಟು ಶಕ್ತಿಯುತ ಕಣ್ದೃಷ್ಟಿ ಕವಚ ಕಣ್ದೃಷ್ಟಿ ಮಹಾಗಣಪತಿಗೆ ಮಹಾಯಾಗ ಮಾಡಿ ಮಹಾವಿಷ್ಣುವಿನ ವಾಹನವಾದ ಗರುಡನ ಅನುಗ್ರಹ ಪಡೆದು ನಿಮಗೆ ನೀಡುತ್ತಿದ್ದೇವೆ. ಇದರಿಂದ ನಿಮ್ಮ ಮನೆಗಾದ ದೃಷ್ಟಿಯನ್ನು ನೀಗಿಸಿ, ಕೆಟ್ಟ ಕಣ್ದೃಷ್ಟಿಯಿಂದ ತಪ್ಪಿಸಿ ಸಮೃದ್ಧಿಯಾದ ಜೀವನವನ್ನು ನಿಮಗೆ ಅನುಗ್ರಹಿಸುತ್ತದೆ. ಈ ಕವಚವನ್ನು ಆರ್ಡರ್ ಮಾಡೋದಕ್ಕೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ.
ಇವತ್ತು ಎಲ್ರೂ ಕಷ್ಟಪಟ್ಟು ಕೂಲಿ ನಾಲಿ ವ್ಯಾಪಾರ ಮಾಡ್ಕೊಂಡು ತಮ್ಮ ಜೀವನನ ಮುನ್ನಡೆಸೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ತುಂಬಾ ಕಷ್ಟನೂ ಪಡ್ತಿದ್ದಾರೆ. ಒಂದೊಂದ್ ಸಮಯದಲ್ಲಿ ಅವ್ರು ಸಾಧಿಸ್ಬೇಕು ಅನ್ನೋದನ್ನ ಸಾಧಿಸೇ ತೀರ್ತಾರೆ. ಅದೇನು ಅಂತ ಗೊತ್ತಿಲ್ಲ, ಅವ್ರ ಮೇಲ್ ಹೋಗಿದ್ ವೇಗದಲ್ಲೇ ಮತ್ತೆ ಅವರ ಹಳೆ ಜಾಗಕ್ಕೆ ಬಂದ್ಬಿಡ್ತಾರೆ. ಇದಕ್ಕೆಲ್ಲ ಏನು ಕಾರಣ? ಬೇರೆಯವ್ರು ನಮ್ಮ ಮೇಲೆ ಹಾಕೋ ಕಣ್ದೃಷ್ಟಿನೇ. ಏನಿವ್ರು ಕಣ್ದೃಷ್ಟಿ ಬಗ್ಗೆ ಇಷ್ಟೆಲ್ಲ ಹೇಳ್ತಾನೆ ಅನ್ಕೊಂಡ್ರಾ? ನಾನು ದಿನ ದೇವಸ್ಥಾನಕ್ಕೆ ಹೋಗ್ತೀನಿ, ಪೂಜೆ ಮಾಡ್ತೀನಿ, ಆದ್ರೂನು ನನಗೂ ಕೂಡ ನೆಮ್ಮದಿಯ ಜೀವನ ಇರ್ಲಿಲ್ಲ. ಇದಕ್ಕೆಲ್ಲ ಕಾರಣ ಏನಿರ್ಬೋದು ಅನ್ಕೋತೀರಾ? ಕಣ್ದೃಷ್ಟಿನೇ. ದೇವರಿಗೆ ಕಣ್ದೃಷ್ಟಿ ಬೀಳುತ್ತೆ ಅಲ್ವಾ? ಹಾಗಾಗಿ ದೇವಸ್ಥಾನಗಳಲ್ಲಿ ಜಾತ್ರೆ ನಡೆಯುವಂತ ಸಮಯದಲ್ಲಿ ದೇವರನ್ನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಕಣ್ದೃಷ್ಟಿ ಬೊಟ್ಟನ್ನ ಇಟ್ಟು ದೃಷ್ಟಿ ತೆಗಿತಾರೆ. ಇದು ನಾವೆಲ್ಲರೂ ನೋಡಿದೀವಿ. ದೇವರಿಗೆ ಕಣ್ದೃಷ್ಟಿ ಬೀಳುತ್ತೆ ಅಂದ್ರೆ ನಾವೆಲ್ಲ ಸಾಧಾರಣ ಮನುಷ್ಯರು, ಕಣ್ದೃಷ್ಟಿ ಬೀಳಲ್ವಾ?
ಈ ಕಣ್ದೃಷ್ಟಿ ಕವಚದಲ್ಲಿ ಗರುಡ ಮುಖ ಇರುವಂತ ಉಂಗರ, ಕಣ್ದೃಷ್ಟಿ ಹೋಗ್ಲಾಡಿಸೋ ಕಣ್ದೃಷ್ಟಿ ಡಾಲರ್, ಅತಿ ಶಕ್ತಿಯುತವಾದ ಕುದುರೆಯ ಲಾಡವನ್ನು ನೀಡಲಾಗಿದೆ. ಈ ಕಣ್ದೃಷ್ಟಿ ಕವಚ ನಿಮ್ಮ ಮನೆಯಲ್ಲಿದ್ದರೆ ಹಣ ಸಂಪಾದನೆ ಹೆಚ್ಚಾಗುತ್ತದೆ, ಕಣ್ದೃಷ್ಟಿ ಇರುವುದೇ ಇಲ್ಲ, ಅಂದ್ಕೊಂಡ ಕೆಲಸ ನೆರವೇರುತ್ತೆ, ಆರೋಗ್ಯ ಸಮಸ್ಯೆ ಇರುವುದಿಲ್ಲ. ಇನ್ನು ಯಾಕೆ ಚಿಂತೆ ಮಾಡ್ತಿದ್ದೀರಾ? ಈಗಲೇ ಕಣ್ದೃಷ್ಟಿ ಕವಚವನ್ನು ಆರ್ಡರ್ ಮಾಡಿ. ಈ ಕಣ್ದೃಷ್ಟಿ ಕವಚವನ್ನು ಆರ್ಡರ್ ಮಾಡಲು ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ.
ಈ ಕಣ್ದೃಷ್ಟಿ ಕವಚದಿಂದ ಏನ್ ಉಪಯೋಗ ಇದೆ ಅಂತ ನೀವು ಕೇಳ್ತಾ ಇರೋದು ನನ್ ಕಿವಿ ಕೇಳಿಸ್ತಾ ಇದೆ. ನಮ್ ಕಣ್ದೃಷ್ಟಿ ಕವಚದ ವಿಶೇಷತೆ ಏನು ಅಂದ್ರೆ, ನಮ್ಮ ಪುರಾಣಗಳಲ್ಲಿ, ಇತಿಹಾಸದಲ್ಲಿ ಈ ಭೂಮಿಯಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ದೇವರು ಅಂದ್ರೆ ಮಹಾವಿಷ್ಣು. ಯಾಕಂದ್ರೆ ಅವರೇ ಈ ಜಗತ್ತನ್ ಕಾಯೋ ದೇವರು. ಇಂತಹ ಶಕ್ತಿ ಇರೋ ಮಹಾವಿಷ್ಣುಗೆ ವಾಹನವಾಗಿರೋದು ಅಂದ್ರೆ ಗರುಡ. ಗರುಡನ್ ಬಗ್ಗೆ ಹೇಳೋದಾದ್ರೆ ಶಕ್ತಿ ಮಾತ್ರ ಅಲ್ಲ, ಗರುಡ ಪುರಾಣ, ಗರುಡ ಶಾಸ್ತ್ರ ಇಂತಹ ಮಹಾಗ್ರಂಥಗಳಲ್ಲೆಲ್ಲ ಗರುಡನ ಮಹತ್ವದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಈ ಗರುಡನಿಗೆ ತನ್ನ ನೋಟದಲ್ಲೇ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತ ತಿಳ್ಕೊಳ್ಳುವಂತ ಶಕ್ತಿ ಇದೆ. ಹಾಗಾಗಿನೇ ದೇವಸ್ಥಾನದಲ್ಲಿ ಕುಂಭಾಭಿಷೇಕ ಮಾಡಬೇಕಾದ್ರೆ ಹಲವು ಮೈಲಿ ದೂರದಲ್ಲಿರೋ ಗರುಡ ದೇವಸ್ಥಾನದ ಗೋಪುರದ ಸುತ್ತ ಸುತ್ತಿರುತ್ತೆ. ಯಾಕಂದ್ರೆ ಅಲ್ಲಿ ಒಂದು ಒಳ್ಳೆ ಶಕ್ತಿ ಇದೆ. ಆ ಒಳ್ಳೆ ಶಕ್ತಿ ಗರುಡನ ಕಣ್ಣಿಗ್ ಮಾತ್ರ ಕಾಣಿಸೋದು. ಇಷ್ಟೊಂದು ಶಕ್ತಿಶಾಲಿಯಾಗಿರೋ ಗರುಡನ ಮುಖ ಇರೋಂತ ಗರುಡ ಉಂಗುರ ನಮ್ ಕಣ್ದೃಷ್ಟಿ ಕವಚಕ್ಕೆ ಒಂದು ಶಕ್ತಿ.
ಈ ಕಣ್ದೃಷ್ಟಿ ಕವಚದಲ್ಲಿ ಗರುಡ ಮುಖ ಇರುವಂತ ಉಂಗರ, ಕಣ್ದೃಷ್ಟಿ ಹೋಗ್ಲಾಡಿಸೋ ಕಣ್ದೃಷ್ಟಿ ಡಾಲರ್, ಅತಿ ಶಕ್ತಿಯುತವಾದ ಕುದುರೆಯ ಲಾಡವನ್ನು ನೀಡಲಾಗಿದೆ. ಈ ಕಣ್ದೃಷ್ಟಿ ಕವಚ ನಿಮ್ಮ ಮನೆಯಲ್ಲಿದ್ದರೆ ಹಣ ಸಂಪಾದನೆ ಹೆಚ್ಚಾಗುತ್ತದೆ, ಕಣ್ದೃಷ್ಟಿ ಇರುವುದೇ ಇಲ್ಲ, ಅಂದ್ಕೊಂಡ ಕೆಲಸ ನೆರವೇರುತ್ತೆ, ಆರೋಗ್ಯ ಸಮಸ್ಯೆ ಇರುವುದಿಲ್ಲ. ಇನ್ನು ಯಾಕೆ ಚಿಂತೆ ಮಾಡ್ತಿದ್ದೀರಾ? ಈಗಲೇ ಕಣ್ದೃಷ್ಟಿ ಕವಚವನ್ನು ಆರ್ಡರ್ ಮಾಡಿ. ಈ ಕಣ್ದೃಷ್ಟಿ ಕವಚವನ್ನು ಆರ್ಡರ್ ಮಾಡಲು ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ.